Not Bengal.
Sir, ಅವರ ನಿರ್ಮಾಣ ಶೈಲಿ ಹೆಂಗಿರ್ತಿತ್ತು ಸರ್ ನೀವು ಹತ್ರದಲ್ಲಿ ನೋಡ್ಕೊಂಡು?
ಬಿಸ್ನೆಸ್ಸು ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡು ಸಿನಿಮಾ ಅಂದರೆ ಅವರಿಗೆ ಕಾಮನ್ ಮ್ಯಾನ್ ನೋಡೋ ವಸ್ತು ಅಂತ ಅವ್ರಿಗೆ ಗೊತ್ತಿತ್ತು. ಕಾಮನ್ ಮ್ಯಾನ್ ಇಷ್ಟಪಡೋದು ಯಾವುದು? ನಗು, ಹಾಡು, ಡ್ಯಾನ್ಸ್, ಇದಿಷ್ಟು ಕಾಮನ್ ಮ್ಯಾನ್ಗೆ ಇಷ್ಟವಾದ ವಿಷಯ. ಆ ನಾಲ್ಕು ಎಲಿಮೆಂಟ್ಸ್ನ ಇಲ್ಲದೆ ಅವ್ರು ಸಿನಿಮಾ ಮಾಡ್ತಾನೆ ಇರಲಿಲ್ಲ. ಜನಕ್ಕೆ ತಲುಪಬೇಕು. ಆ ತಲುಪೋದಕ್ಕೆ ಏನೇನು ಮಾಡಬೇಕು? ಪ್ರೊಡಕ್ಷನ್ ಮೊದಲು ಸಿಸ್ಟಮ್ಯಾಟಿಕ್ ಆಗಿ, ಅದಕ್ಕೆ ಫಂಡಿಂಗ್ ಫಂಡಿಂಗ್ ಬರಬೇಕಂದ್ರೆ ಸಿನಿಮಾಕ್ಕೆ ಒಂದು ಹೈಪ್ ಕ್ರಿಯೇಟ್. ಕನ್ನಡ ಚಿತ್ರರಂಗದಲ್ಲಿ ಒಂದು ಸಿನಿಮಾ ಮೇಕಿಂಗ್ನಲ್ಲಿರುವಾಗ ಅದಕ್ಕೊಂದು ಹೈಪ್ ಕ್ರಿಯೇಟ್ ಮಾಡಬೇಕು ಅಂತ ತೋರಿಸಿದ್ದೆ ದ್ವಾರಕೀಶ್ ಅವರು. ಅದಾದಮೇಲೆ ರವಿಚಂದ್ರನ್ ಸರ್ ಬಂದಿದ್ದು. ಇವರಿಬ್ಬರ ಸಿನಿಮಾಗಳು ಅನೌನ್ಸ್ ಮಾಡಿದ್ರೆ ಬಿಸ್ನೆಸ್ ಆಗುತ್ತೆ. ಯಾಕೆ? ಅದರಲ್ಲಿ ಭರವಸೆ ತುಂಬಿಸೋದು. They use to pack the entertainment highly. ಅದು ಏನು ಮಾಡೋದು, ಡಿಸ್ಟ್ರಿಬ್ಯೂಟರ್ಸ್ಗೆ ವರ. ಅದರಿಂದ ಅವರು ಅನೌನ್ಸ್ ಮಾಡಿದ ಕೂಡಲೇ ಎಲ್ಲರೂ ಬಂದು ಚೆಕ್ಗಳು ತಂದು ಅವ್ರ ಜೋಬಲ್ಲಿ ಇಟ್ಕೊಂಡು ಇಟ್ಕೊಂಡು ಹೋಗ್ತಾರೆ. ಅದು ಶುರು ಮಾಡಿದ್ದೆ ದ್ವಾರಕೀಶ್ ಅವರು. ಅದಾದ್ಮೇಲೆ ರವಿಚಂದ್ರನ್ ಅವರು. ಮತ್ತೆ ಅವರು ಯಾವತ್ತೂ ಕಾಂಪ್ರಮೈಸ್ ಆಗ್ತಿರ್ಲಿಲ್ಲ ಯಾವುದಕ್ಕೆ. ಒಂದು ವೇಳೆ ಕಥಾ ವಿಭಾಗ ಸ್ವಲ್ಪ ವೀಕ್ ಆದರೂ ಬೇಜಾರು ಬರ್ತಿರ್ಲಿಲ್ಲ. ಎಂಟರ್ಟೈನ್ಮೆಂಟ್ ವಿಭಾಗ ಪರ್ಫೆಕ್ಟ್ ಆಗಿರೋದು. ಅವರು ನನಗೊಂದು ನನಗೆ ಹಳೆ ಸ್ನೇಹಿತ ಸಿನಿಮಾದಲ್ಲಿ ರಾಜು ಹಾಡು ಬರ್ಕೊಂಡು ಕೊಡಿ ಸರ್, ವಿಜಯಾನಂದ್ ಮ್ಯೂಸಿಕ್ ಟಾಡ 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 ಟ ಅಂತ ಏನೋ ಟ್ಯೂನ್ ಕೊಟ್ಟರು. ನಾನು ಬರ್ಕೊಂಡು ತೊಗೊಂಡೋದೆ. ನಾನು ಬರ್ದಿದ್ದು ನೋಡ್ಬಿಟ್ಟು ಅವರು, ಓಕೆ ಸುಮಾರು ಐತೆ, ಇಷ್ಟೊತ್ತಿನಲ್ಲಿ ಏನಪ್ಪ ಮಾಡಲಿ, ಇದು ಇಟ್ಕೊಂಡ್ಬಿಡ ನೀನು ಅಂದ್ಬಿಟ್ಟು ಒಳಗಡೆಯಿಂದ ಏನೋ ಅಂತ ತೆಗೆದ್ರು. ಯಾಕಂದ್ರೆ ಉದಯ್ ಶಂಕರ್ ಕೈಲಿ ಬರ್ಸ್ಕೊಂಬಂದು, ಅಂದರೆ ಸೇಫ್ಟಿ, ನಾನು ಸರಿಯಾಗಿ ಬರೀತೀನೋ ಇಲ್ಲೋ ಅನ್ನೋ ಡೌಟಲ್ಲಿ ಉದಯ್ ಶಂಕರಿಂದ ಬರ್ಸ್ಕೊಂಬಂದು ಅದು ನೋಡಿದ್ರೆ ಸ್ವಲ್ಪ ಸಂಜೆ ಗಾಳಿ ಅದ್ರ ಮೇಲಿತ್ತು ಮನುಷ್ಯ. ನಾನು ಭೂಮಿನಲ್ಲಿ ಭೂಕಂಪ ಅಂತ ಬರ್ತೀನಿ ಹೊಸ್ದಾಗಿ, ಹೊಸ್ದಾಗಿದೆ ಕಣ, ಬಟ್ ಕ್ಯಾಚ್ ಆಗಲ್ಲ. ನನಗೆ ಈಗೋ ಹರ್ಟ್ ಆಯ್ತು. ಮ್ಯೂಸಿಕ್ ಡೈರೆಕ್ಟರ್ ಆಗಿ, ರೈಟರ್ ಆಗಿ ನನ್ನ ಕೈಲಿ ಬರ್ಸಿ ಹೊಸದು ಬರೆದ್ರು ಇವರು ಈ ಸಂಜೆ ಗಾಳಿ ಅಂತ ತೆಗೆದು ತೋರಿಸ್ತಾರಲ್ಲ ಅಂತ ಆ ಹಾಡನ್ನ ಅವ್ರು ಮಿಕ್ಸ್ ಮಾಡ್ತಾ ಇದ್ರು. ನಾನು ಮಾಡಿ ಮೇಲೆ ಪ್ರೊಜೆಕ್ಟ್ ರೂಮ್ಗೆ ಹೋಗ್ಬಿಟ್ಟು ಒಂದು ಐದು ನಿಮಿಷ ಯೋಚನೆ ಮಾಡಿ ಅದನ್ನೇ ಪಲ್ಲವಿ ಬದಲಾಯಿಸ್ಕೊಂಡು ಸರ್ ಇದು ನೋಡಿ ಈ ಸ್ವಲ್ಪ ಅದು ಬೇಡ ಕೊಡು ಅಂತ ಉದಯಶಂಕರ್ ಎತ್ತಿಟ್ಕೊಂಡು ಪ್ರಾಯದಲ್ಲಿ ನಿದ್ದೆ ನಿದ್ದೆ ಅಂತ ಒಂದು ಒಳ್ಳೆ ಹಾಡಿದೆ. ಆ ಹಾಡು ತುಂಬ ಪಾಪ್ಯುಲರ್ ಆಯಿತು ಆ ಸಿನಿಮಾದಲ್ಲಿ. ಆಮೇಲೆ ಹೇಳ್ದ, ಏನಂದ್ರು ಅಂದರೆ, it's all for good ಕಣೋ. ಈಗ ಉದಯಶಂಕರ್ ದೊಡ್ಡ ಮನುಷ್ಯ, ನೀನು ಬೆಳೀತಾ ಇರೋ ಮನುಷ್ಯ, ಹುಣಸೂರು ಕೃಷ್ಣಮೂರ್ತಿ ನಮ್ಮ ಎಲ್ರಿಗಿಂತ ದೊಡ್ಡ ಮನುಷ್ಯ, ಎಲ್ಲರೂ ದೊಡ್ಡವರೇ. ಬಟ್ ಸಿನಿಮಾದಲ್ಲಿ ರಂಜನೆಗೆ ಬೇಕಾದಂಥ ಎಲಿಮೆಂಟ್ಸ್ನ ಯಾರು ಬೆಸ್ಟ್ ಕೊಡ್ತಾರೋ ಅವರೇ ಆವತ್ತಿನ ಬೆಸ್ಟ್. ಬೇಜಾರು ಪಡ್ಕೊಂಬಿಟ್ಟ. ನಾನು ಅಂತ. ಇಲ್ಲ ಸರ್, ನಂದು ಬಳಸ್ರಲ್ಲ, thank you. ಆ ಥರ ಅವರು ಯಾವ ವಿಚಾರಕ್ಕೂ ಎಂಟರ್ಟೈನ್ಮೆಂಟ್ಗೆ ಕೊರತೆ ಕೊಡ್ತಿರಲಿಲ್ಲ. ಮತ್ತು ತಂತ್ರಜ್ಞರಿಗೆ ದುಡ್ಡು ಯಾವತ್ತೂ ಕಡಿಮೆ ಕೊಡ್ತಿಲ್ಲ.
ಟೌನ್ ಹಾಲ್
ಆಮೇಲೆ ಕೊಡೋವಾಗ ಚೌಕಾಸಿ ಮಾಡ್ತಿರ್ಲಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಕೊಡೋವಾಗ ಖುಷಿಯಾಗಿ ಕೊಡ್ತಾರೆ.
ನಾನು ಒಂದು ಕೆಲಸ ಮಾಡು, ಆಫೀಸ್
ನಾನೇ ಎಷ್ಟೋ ಸರಿ ಒಂಥರ ಕವರ್ ಇಸ್ಕೊಳ್ತೀನಿ, packed cover with smile and he is an inspiration to film making and a best lesson for
ಕೆಲಸ ಮಾಡು, ಬರಲ್ಲ ಬರಲ್ಲ, ಅದಕ್ಕೆ ಬರಲ್ಲ. ಇಲ್ಲ ಕಣೋ, ನಾನು ಸ್ಟೋರಿ ಇದೆ,
Sir, April sixteenth Charlie Chaplin birthday.
Kiran sir ಹೇಳಿದ್ದೀನಿ, story ಮಾಡ್ತಾರೆ.
April sixteenth ದ್ವಾರಕೀಶ್ sir but ಅವರನ್ನ ಕೂಡ ಚಾರ್ಲಿ ಚಾಪ್ಲಿನ್ ಅಂತ ಕರೀತಾ ಇದ್ರು ಕನ್ನಡ ಇಂಡಸ್ಟ್ರಿ.
ಇರಲ್ಲ, ಒಂದು ಐದು ನಿಮಿಷನೂ ಇರಲ್ಲ.
ಸೊ ಈ ವಿಶೇಷ
ಚಾಪ್ಲಿನ್ ಅವರು ಹೃದಯದಲ್ಲಿದ್ದರು. ಚಾಪ್ಲಿನ್ ಮಟ್ಟಕ್ಕೆ ಏರಬೇಕು ಅನ್ನೋ ಆಸೆ ಕೂಡ ಇತ್ತು. ಬಟ್ ಕನ್ನಡ ಇಂಡಸ್ಟ್ರಿಯಲ್ಲಿ ಅದು ಸಾಧ್ಯವಿಲ್ಲ. ಮತ್ತು ಇಲ್ಲಿನ ಎಂಟರ್ಟೈನ್ಮೆಂಟ್ ಎಲಿಮೆಂಟ್ಸ್ ಇದೆಯಲ್ಲ, ಚಾಪ್ಲಿನ್ಗೆ ಹತ್ತಿರವಾಗಿ ಅದೆಲ್ಲ ಮಾತಾಡೋದು ಆ ಥರ ಮಾಡೋಕ್ಕಾಗಲ್ಲ ಕಣೋ, ಅವನ್ನ ಒಳಗಿಟ್ಕೊಳ್ಬೇಕು, ನಮ್ಗೆ ಏನು ತೋರಿಸ್ತೋ ಮಾಡಬೇಕು ಅಂತ.
ಹಲೋ. C M C M C M.
ಬಟ್ ಕನ್ನಡ ಚಲನಚಿತ್ರರಂಗದಲ್ಲಿ ಕಾಮಿಡಿಯನ್ಸ್ ಅಲ್ಲಿ ಸ್ಟಾರ್ ಆದವರು ಒಬ್ಬ ನರಸಿಂಹರಾಜು, ಇನ್ನೊಬ್ಬರು ದ್ವಾರಕೀಶ್. Thank you.